ಹಾಯ್ ಹಲೋ ನಮಸ್ತೆ, ನಾವ್ ಎಲ್ಲಿ ಬಂದಿದೀವಿ ಗೊತ್ತಾ? ಕಳ್ಳಕಾಯಿ ಪರ್ಸೆಗೆ ಬಂದಿದೀವಿ.
ಕಳ್ಳೆಕಾಯಿ ಪರ್ಸೆ ಬಸವನಗುಡಿ. ನಾವು ನಮ್ಮ ಅತ್ತಿಗೆ, ನಮ್ಮ ಮಕ್ಕಳು ಎಲ್ಲ ಫ್ಯಾಮಿಲಿ ಸಮೇತ ಬಂದಿದ್ದೀವಿ. ಇದು ವರ್ಷಕ್ಕೊಂದ್ಸಲಿ ಕಳೆಕಾಯಿ ಪರ್ಸೆ ನಡೆಯೋದು. ಇನ್ನ ಕಳೆಕಾಯಿ ಪರ್ಸೆ ದೇವಸ್ಥಾನ ಇನ್ನ ತೋರಿಸ್ತೀವಿ. ಹಾ ನೋಡ್ರಿ
ಇದು ಸೋಮವಾರ ಸಂಜೆ ನಮ್ಮ ಮನೆಯವರು ಸಡನ್ನಾಗಿ ಕಡಲೆಕಾಯಿ ಪರಿಸೆಗೆ ಹೋಗೋಣ ಬಸವನಗುಡಿಗೆ ಅಂದರು. ಸರಿ ಆಯಿತು ಅಂತ ಅಂದ್ಬಿಟ್ಟು ಹೋಗೋಣ ಅಂತ ಹೊರಟಿದ್ದೀವಿ. ಆಲ್ರೆಡಿ ನಿನ್ನೆ ಮೊನ್ನೆ ಎಲ್ಲ ಕೇಳ್ತಿದ್ವಿ ಕರ್ಕೊಂಡೋಗ್ರಿ ಅಂತ, ಆದರೆ ಆಗಲಿಲ್ಲ. ಇವತ್ತು ಸೋಮವಾರ ಸಂಜೆ, ಇವತ್ತು ಕಡೆ ಕಾರ್ತಿಕ್ ಸೋಮವಾರ ಆಗಿರೋದ್ರಿಂದ ತುಂಬಾ ರಶ್ ಇತ್ತು. ಅದರಲ್ಲೂ ಇದು ಚೆರಿಗೆ ಫಸ್ಟ್ನೇ ಸಲ ಕರ್ಕೊಂಡೋಗಿರೋದು. ಅವನಂತೂ ತುಂಬಾ ಎಂಜಾಯ್ ಮಾಡ್ತಾಯಿದ್ದ. ಎಷ್ಟೇ ಜನ ಇದ್ದರೂ ಅವರಪ್ಪ ಹೆಗಲ ಮೇಲೆ ಎತ್ಕೊಂಡೋಗಿ ಎತ್ಕೊಂಡ್ರಿಸ್ಕೊಂಡಿದ್ರು. ತುಂಬಾ ನೋಡ್ತಾಯಿದ್ದ, ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ದ. ನನ್ನ ಮಗಳು ಅಷ್ಟೇ ತುಂಬಾ ಎಂಜಾಯ್ ಮಾಡ್ತಾಯಿದ್ಲು.
ನೋಡಿ, ಜಾನ ಜಾತ್ರೆ ನೋಡಿ ಕಳೆಕಾಯಿ ಪರ್ಸಲ್ಲಿ ಎಷ್ಟು ಜನ ಅವ್ರೆ, ಫುಲ್ಲು ಜನನೇ. ಮಾತಾಡ್ ನೋಡಿ, ತಗೋ ಅಂತಿದ್ದಾರೆ. ಆ ಕಳೆಕಾಯಿ ಪರ್ಸದಲ್ಲಿ ಕಳೆಕಾಯಿ ವೆರೈಟಿ ವೆರೈಟಿ. ಹಾಂ ನೋಡಿ, ಕಡಲೆಕಾಯಿ ಪರ್ಸೆ ಫುಲ್ಲು ಜನನೇ ಜನ, ಜನನೇ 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 ಜನ. ನೋಡ್ರಿ, ವೆರೈಟಿ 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 ಇದೆ ನೋಡಿ. ಎಷ್ಟು ಜನ ಅವ್ರೆ ನೋಡಿ. ನೋಡ್ರಿ, ಕೆತ್ನಾ ಐವತ್ತು ರೂಪಾಯಿ ಲೈಟಿಂಗ್ ಅಂತೆ ನೋಡಿ. ನನ್ನ ಮಗಂಗೆ ಹಾಕಿದ್ದೀನಿ, ಸರಿಗೆ ಸರಿಗೆ ಹಾಕಿದ್ದೀನಿ ಅಲ್ಲ. ಕೆತ್ನಾ ಕಳಕಾಯಿ ಪರ್ಸಿದ್ದು they ಏದೆ ಏದೇ ರೇ ಏ ಇದು ಬೇಡ, ಇದು ತಗೊಳಮ್ಮ. ಇದು
ಯಾವ್ದಮ್ಮ ಇದ? ಈ ತರ ಎರಡೆರಡು ಏನಕ್ಕೆ?
ನೋಡಿ, ಮಗಂಗೆ ಕೊಡ್ಸಿದ್ದೀನಿ ಐವತ್ತು ಐವತ್ತಂತೆ. ಹಾಂ ತಗೋ. ಏ ನೋಡೋದೇ ಏ ದಾಲ್ಕ.
ಇವ್ರು ನೋಡಿ ಟಮಟೆ ಬಾರಿಸ್ತಾರೆ ಇಲ್ಲಿ, ಡೋಲು ಡೋಲು. ಸರಿ,
ಸರಿ.
ಇದು ಹೂವ ನೋಡಕ್ಕ.
ಮಮ್ಮಿ, ನನ್ ಕ್ವೀನ್ ಚೆರಿ.
ಎಷ್ಟಿದು? ಇಪ್ಪತ್ತು ರೂಪಾಯಿ.
ಚೆನ್ನಾಯ್ತಲ್ಲ?
ಚೆನ್ನಾಗೈತೆ ದೇವ್ರ ಮುಂದೆ ಆ, ಇದಕ್ಕೆಲ್ಲ ಇಕ್ಕ.
ಇಡಕಲ್ಲ, ಒಣಗಲ್ಲ ಅಂತ.
ಹಾ, ಡೆಕೋರೇಷನ್ ಒಣಗಲ್ಲ.
ಹತ್ತತ್ತು ರೂಪಾಯಿ ಇದ್ದಿತ್ತು, ಇಪ್ಪತ್ತು ರೂಪಾಯಿ ಆಗ್ಬಿಡದ.
ಮಾತಾಡಕ ಕಮ್ಮಿ.
ಬರೋವಾಗ ತಗೊಳ್ಳೋಣ.
ಹಾ, ಈ ಗೊಂಬೆ ನೋಡಮ್ಮ ಎಷ್ಟು ಕ್ಯೂಟ್ ಆಗೈತೆ. ಎಷ್ಟಿದು? ಚೆನ್ನಾಗೈತೆ. ಬಾ, ಸರ ನೋಡಕ್ಕ ಮುತ್ತಿಂದು.
ಆ ದೊಡ್ಡಮ್ಮ ಎಲ್ಲೋಯ್ತು? ಅಪ್ಪ ಎಲ್ಲೋಯ್ತು?
ಈಗ ನಾವು ಆ ಕಡೆಯಿಂದ ಹೋಗ್ತೀವಿ. ಆ ಕಡೆ ಇಲ್ವಾ?
ಆ ಕಡೆ ಇಲ್ಲ, ಇದು ಇದಿಲ್ಲ, ಇದೆಲ್ಲ ಇದು ಇದಿಲ್ಲ. ಅದ್ ಮಾಡಿದೀವಿ ಬಿಡು, ಬೇರೆ ಮಾಡಿ.
ನೋಡಿ, ಹೂವು ಎಲ್ಲ ತಗೋತವ್ರೆ. ಹ್ಮ್ ಕಳ್ಳಕ್ಕೆ ಪರ್ಸಲ್ಲಿ
ಅಮ್ಮ ಬಿಡಲ್ಲ, ಅಮ್ಮ ಬಿಡಲ್ಲ. ಆ
ಕಳ್ಳಕ್ಕೆ ಪರ್ಸಲ್ಲಿ ಎಷ್ಟೊಂದು ಜನ ಬಂದವ್ರೆ.
ಕಾರ್ತಿಕ್ ಸೋಮವಾರ ಲಾಸ್ಟ್ ಲಾಸ್ಟ್ ದಿವಸ ಅಂತ.
ವೆರೈಟಿ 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 ಎಲ್ಲ ಜಾಲಿ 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 ಏನಪ್ಪ, ಜಾಲಿ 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 ಎಲ್ಲ ಜಾಲಿ ಜಾಲಿ.
ಕನ್ನಡಿ ಬರ್ರಾ. ಜಾಲಿ
ಕಳ್ಳಕ್ಕೆ ಪರ್ಸಲ್ಲಿ ಜಾಲಿ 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 ಜಾಲಿ.
ಜಾಲಿ ಜಾಲಿ ಜಾಲಿ.
ಹೆಂಡತಿ ಎಲ್ಲಿ ತಪ್ಪಿಸ್ಕೊಬಿಡ್ತಾಳೋ ಅಂತ ಭಯ. ಆ ಈ ಜನದಲ್ಲಿ
ಸಿಕ್ಕೋಳಿಲ್ಲೇ ನೋಡಿ, ಕಳ್ಳಕ್ಕೆ ಪರ್ಸಲ್ಲಿ ಎಲ್ಲೆಲ್ಲಿ ಸಿಗ್ತದೆ ಅಲ್ಲೆಲ್ಲಿ ಕೈ ಹಾಕ್ತಾ ಇದ್ದಾಳೆ ಚಿಕ್ಕ ಹುಡುಗಿ ಥರ. ಏನ್ ಮಾಡ್ತೀರಾ? ಹಾ, ಪರ್ಸೆ ನೋಡಕ್ ಬಂದಿದ್ದೀನಿ ನೋಡಿ.
ಎಲ್ಲ ಜಾಲಿ
ಜಾಲಿ ಎಲ್ಲ ಜಾಲಿ ಜಾಲಿ ನೋಡಿ, ನನ್ನ ಮಗ ಜಾಲಿ ಜಾಲಿ ಅಂತಾನೆ. ನೋಡಿ ಕಳಕ್ಕೆ ವೆರೈಟಿ ವೆರೈಟಿ ಕಳ್ಳೆಕಾಯಿ ಎಲ್ಲ ಇದು ಹಣ್ಣು ನೋಡಿ. ಇದು ಕಳಕಾಯಿ ವೆರೈಟಿ ಕಳಕಾಯಿ ನೂರು ರೂಪಾಯಿಗೆ ಮೂರು ಅಂತೆ ನೋಡಿ. ಹಾ, ನೂರು ರೂಪಾಯಿಗೆ ಮೂರು ಅಂತೆ. ಬಾಲ್ ಕೊಡ್ತೀನಿ ಬರ ನೋಡಿ.
ಅದೇನು ಬರ್ತಾನೆ ಇರ್ಲಿಲ್ಲ, ಹಾಕೋದು ನೀಟಾಗಿ.
ಎಲ್ಲ ಕಳೆಕಾಯಿ ಪರ್ಸೆಗಳೇ ನೋಡ್ರಿ. ನೋಡಿ ನನ್ನ ಹೆಂಡತಿ ನೋಡಿ ಹೋಯ್ತಾವಳೆ ನೋಡ್ರಿ. ನೋಡಿ ವರ್ಷಕ್ಕೊಂದ್ಸಲಿ ಬರುತ್ತೆ ಕಳೆಕಾಯಿ ಪರ್ಸೆ ಅದು. ಹಾ, ಇದ್ರ ಇತಿಹಾಸನೇ ಐತೆ. ಈ ಬಸವಣ್ಣ ಅಲ್ಲಿ ಇಲ್ಲಿ ಹೊಲದಲ್ಲಿ ಎಲ್ಲ ಹಾನಿ ಮಾಡ್ದಾಗ ಬಸವಣ್ಣನ ಚರಿತ್ರೆನೇ ಐತೆ. ಏನ್ ತಗೊಂಡ್ರು ಐವತ್ತು ರೂಪಾಯಿ ಅಂತಿದ್ದಾನೆ. ಯಾವ್ದು ಬೇಕಾದ್ರೂ ತಗೊಂಡ್ರು ಪರವಾಗಿಲ್ಲ, ಐವತ್ತು ಐವತ್ತು ಅಂತಾನೆ. ಯಾವ್ದು ತಗೊಂಡ್ರು ಐವತ್ತೇನಮ್ಮ ವಿನಯ್?
ಇಂಗ್ಲಿಷ್ ಅಲ್ಲಿ ನಾನು
ಐವತ್ತು ರೂಪಾಯಿ ಅಂತೆ, ಫಿಫ್ಟಿ ಅಂತೆ ನೋಡಿ. ಹಾ ನೋಡಿ, ಅವ್ನು ಕನ್ನಡನೇ ಬರಲ್ಲ, ಹಂಗೂ ನೋಡಿ ಮಾತಾಡ್ತಾ ಇದ್ದಾನೆ ನೋಡು. ಕಳ್ಳಕ್ಕೆ ಪರ್ಸೆಲ್ ನೂರು ರೂಪಾಯಿ ಅಂತ ಇದು ನೋಡಿ, ಎಲ್ಲ ನೂರು ರೂಪಾಯಿ, ನೂರು ರೂಪಾಯಿ ಅಂತೆ. ಕಳಕೆ ಪರ್ಸೆ ಎಲ್ಲ ಜಾಲಿ ಜಾಲಿ ಏನು, ಕಳಕೆ ಪರ್ಸೆಲ್ ಎಲ್ಲ ಜಾಲಿ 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 ನೋಡಿ. ಕಳಕೆ ಪರ್ಸೆಲ್ ಎಲ್ಲ ಜಾಲಿ ಜಾಲಿ ಜಾಲಿ. ನನ್ನ ಮಗ ಕಹಿ ಅಂತಾನೆ, ಕಹಿ ಅನ್ನೋನು ಬೇಕು ಅಂತಾನೆ. ತಿನ್ನಕ್ಕಾಗಲ್ಲ ಕಣ ಅದು, ತಿನ್ನಕ್ಕಾಗಲ್ಲ ನೋಡಿ. ವೆರೈಟಿ ವೆರೈಟಿ ಮಾಡ್ತಾರೆ ನೋಡಿ ನೋಡಿ.
ತಿರುಪತಿಲಿ ತಗೊಂಡಿದ್ರು, ಈ ಕಳ್ಳಕ್ಕೆ ಪರ್ಸಲ್ ತಗೋತಾರೆ ಅಲ್ಲಿ ನೋಡಿ. ನೋಡಿ ವೆರೈಟಿ ವೆರೈಟಿ ಮಣಿಗಳು, ಸರಗಳು ಕಳ್ಳಕ್ಕೆ ಪರ್ಸಲ್ ಮಾಡ್ತಾವ್ರೆ. ಒಂದು ಹತ್ತು ಪೈಸ ರಾಮಂದು, ಇಪ್ಪತ್ತು ಪೈಸ, ಮೂವತ್ತು ಪೈಸ ಎಲ್ಲ ಪೈಸಗಳು ಐತೆ ಇವ್ರ ಹತ್ರ. ಅಜಯ್ ಎಷ್ಟಜ್ಜಿ ಕಳಕ್ಕೆ? ಹಾ ನಾಳೆ ನಾಳೆ ನೋಡು, ಎಮ್ಮಂಗೆ ಕನ್ನಡನೇ ಬರಲ್ಲ ಪಾಪ. ನೋಡು ಕಳಕೆ ಪರ್ಸೆ ಮಾತ್ರ ತಮಿಳ್ನಾಡಿಂದ ಇಲ್ಲಿ ಬರ್ತಾರೆ ಪಾಪ. ಎಲ್ಲ ಜಾಲಿ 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 ನೋಡಿ. ನೋಡಿ ಟ್ಯಾಟುಗಳು, ಬರೇ ಟ್ಯಾಟೆ. ಎಷ್ಟಮ್ಮ? ಅವನ ಕಿವಿನೇ ಕೇಳಿಸ್ತಾ ಇಲ್ಲ ಅವನಿಗೆ. ಎಷ್ಟು?
ನೇಮ್ ನೇಮ್ ಹಾಕ್ತೀನ, ಡಿಸೈನ್ ಹಾಕ್ತೀನಮ್ಮ.
ಬರೇ ಟ್ಯಾಟೆ ಏನಪ್ಪ. ಒಳ್ಳೆ ಕಳೆಕಾಯಿ ಪರ್ಸೆ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಎಲ್ಲೋದ್ರು ಕಡಲೆಕಾಯಿ ಪರ್ಸೆನೆ, ಎಲ್ಲೋದ್ರು ಕಬ್ಬಿನದು. ನೋಡಿ ನಾವು ಚಿಕ್ಕ ವಯಸ್ಸಲ್ಲಿ ಬೊಂಬೈ ಮಿಠಾಯಿ ತಿಂತಾ ಇದ್ದೋ. ನೋಡಿ ಬೊಂಬೈ ಮಿಠಾಯಿ ಚಿಕ್ಕ ವಯಸ್ಸಲ್ಲಿ ತಿಂತಾ ಇದ್ದೋ. ನೋಡಿ ಇವಾಗ ಇನ್ನೂ ಮಾಡ್ತಾವ್ರೆ ಬೊಂಬಾಯಿ ಮಿಠಾಯಿ. ಹಾ ಬೊಂಬಾಯಿ ಮಿಠಾಯಿ. ಹ್ಮ್ ಇವಾಗ ಈ ಮಿಠಾಯಿ ಸಿಗಲ್ಲ, ಸಿಗೋದು ಇಲ್ಲ. ಬೊಂಬಾಯಿ ಮಿಠಾಯಿ ಸಿಗೋದು ಇಲ್ಲ, ಸಿಗೋಕ್ಕೂ ಹೋಗಲ್ಲ.
ಕೊಟ್ಬಿಡ ರಿಂಗ್ ತಗೊಂಬೇಗಂತೆ.
ನೋಡಿ ಬೊಂಬೆ ಮಿಠಾಯಿ. ಹ್ಮ್ ಇವಾಗ ನಾವು ಸ್ಕೂಲಲ್ಲಿ ತಿಂತಾ ಇದ್ದೋ, ಸ್ಕೂಲ್ ಫೀಲ್ಡಲ್ಲಿ ಐದು ಪೈಸೆ ಹತ್ತು ಪೈಸಕ್ಕೆ ವಾಚ್ ಎಲ್ಲ ಕಟ್ತಾ ಇದ್ದೋ. ನೋಡಿ ತುಂಬಾ ರಶ್ ಇದೆ. ಇದೇ ಗುಂಡ್ಕಲ್ಲು ದೊಡ್ಡ ಗಣಪತಿ ದೇವಸ್ಥಾನ.
ಮಗ ಎಲ್ಲರಿಗೂ ಜಾಲಿ ಜಾಲಿ ಅಂತಾನೆ. ಜಾಲಿ ಜಾಲಿ ಏನಪ್ಪ, ಜಾಲಿ ಜಾಲಿ ಅನ್ನ ಎಲ್ಲ ಜಾಲಿ ಜಾಲಿ. ಇದೇ ದೊಡ್ಡ ಗಣಪತಿ ಟೆಂಪಲ್. ಎಷ್ಟು ರಶ್ ಐತೆ ಅಂದ್ರೆ ಸಿಕ್ಕಾಪಟ್ಟೆ ರಶ್ ನೋಡಿ, ಗಾಡಿ ಹೋಗಕ್ಕೆ ಆಗಲ್ಲ. ಎಷ್ಟು ರಶ್ ಐತೆ ನೋಡಿ. ಕಳ್ಳೆಕಾಯಿ ಪರ್ಸೆ ವೆರೈಟಿ ವೆರೈಟಿ ಪದಾರ್ಥ. ದೇವಸ್ಥಾನ ಪಾಸ್ ಆಗಿ ಒಳಗಡೆ ಹೋಗ್ತಾ ಇದ್ದೆ. ನೂರು ರೂಪಾಯಿ ನಾಲ್ಕು ಸರ್ ಅಂತೆ. ಅವರು ವಿಡಿಯೋ ಮಾಡ್ತಾ ಇದಾರೆ. ಮಾಡು ಮಾಡು ಮಾಡು. ಬಾ. ಓಹೋ, ಅಗ್ಲ ಅಗ್ಲ ನೋಡ ಎಷ್ಟುದ್ದ ಅಗ್ಲ ಅಗ್ಲ. ಹ್ಮ್ ನೋಡಿ ಎಷ್ಟು ಅಗ್ಲ ಹಾಕಿದೆ. ಖಾರ ಮಸಾಲೆ ಹಾಕ್ತವ್ರೆ. ಕೊಡಿ ಕೊಡಿ. I lovely baby ಇಲ್ಲಿ. ಆ ಸೂಪರಾ, ಸೂಪರ್. ಹ್ಮ್ ನಾನು ಎತ್ಕೋತೀನಿ ಕೊಡಲ್ಲ.
ತಗೋ ಹಿಡ್ಕೊ ಹಿಡ್ಕೊ, ಎರಡು ಹಿಡ್ಕೊಳ್ಳಿ. ಏನ್ ಕಳ್ಳಕ್ಕೆ ಪರ್ಸನ್ ಏನು ಆಫರ್ ಇಲ್ವಾ? ಏ ಜಾಲಿ ಜಾಲಿ ಜಾಲಿ, ಎಲ್ಲ ಜಾಲಿ ತಗೋ. ಖಾಲಿ ಆಗೈತೆ ಬಿಡು, ಎಲ್ಲ ಜಾಲಿ ಅಂತೆ. ಇವ್ರು ನೋಡಿ ತಿಂತವ್ರೆ ಜಾಲಿ ಜಾಲಿ ಅಂತ. ಓ ಅಪ್ಪ, ಇವ್ರು ನೋಡು, ತಿನ್ನು ತಿನ್ನು ತಿನ್ನು. ಅಯ್ಯೋ, ಮೆಣಸಿನ್ಕಾಯಿ ಬಜ್ಜಿ, ಹಪ್ಳ ನೋಡಿ. ನೋಡಿ ಹೋಟೆಲ್ ಚಿತ್ರಾನ್ನ ಅಂತೆ.
ತಿನ್ನು ನೀನು.
ಮಕ್ಕಳೆಲ್ಲ ಎಲ್ಲ ರೇಬೋ ರೇಬೋ ಜಾಲಿ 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 ನೋಡಿ. ಎರಡೆಂಟು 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 ಹಾಕಮ್ಮ. ಕಳಕೆ ಬರ್ಸೆ.
ನೋಡಿ ಇವಾಗ ಆಡಕ್ ಬಂದಿದೀವಿ ಮೇಲಕ್ಕೆ, ಕೆಳಗಡೆ ಇಲ್ಲ ನೋಡಿ.
ಕಳ್ಳಕ್ಕೆ ಪರ್ಸಲ್ಲಿ ಕರ್ಕ ಬಂದಿಲ್ಲ ಅಂತ ಜಗಳ ಮಾಡಬೇಡ, ಕರ್ಕ ಬಂದು ದೂರ ಅರ್ಥ ನೋಡೆ ನನ್ನ ಜೋಗಮ್ಮ, ಚಿನ್ನಮ್ಮ ಚಿನ್ನಮ್ಮ.
ನಾವೇ ಟಾಪ್ ಅಲ್ಲಿ ಇರೋದು.
ಫುಲ್ ಟಾಪ್ ಅಲ್ಲಿ ಇರೋದ್ ನಾವೇ.
ಇವಾಗ ಇನ್ನು ನೆಕ್ಸ್ಟ್ ಲೆವೆಲ್ ಆಡಿಸ್ತಾನೆ ನೋಡೋದು. ವಿಡಿಯೋಗೋಸ್ಕರ ಇನ್ನೂ ಚೆನ್ನಾಗಿ ಮಾಡ್ತಾ ಇದ್ದ.
ಮಕ್ಕಳು ಎರಡೇ ಅವ್ರೆ ಕೃತಿಕಾ ಚೇರಿ ನಾವಿಬ್ರು ಆಡ್ತಾ ಇದೀವಿ. ನಮ್ಮ ಅತ್ತಿಗೆ ಬರ್ಲೇ ಇಲ್ಲ, ಅವ್ರು ಆಗಲ್ಲ ಅಂದ್ರು. ಸ್ಟಾರ್ಟ್ ಮಾಡ್ತಾವ್ರೆ, ಎಷ್ಟೇಟ್ರು ಕೊಡ್ತಾವ್ರೆ ನೋಡಿ ಅವರು. ಡ್ರುಕ್ ಡ್ರುಕ್ ಅಂತ ಅಂತಾರೆ, ಆರ್ ಎಕ್ಸ್ ತರ
ತರ ತರ ತರ
ನೋಡಿ. ಸ್ಟಾರ್ಟ್ ಮಾಡಿದ್ರು, ಸ್ಟಾರ್ಟ್ ಮಾಡಿ ಗೇರ್ಗೆ ಹಾಕ್ತಾವ್ರೆ. ಫಸ್ಟ್ನೇ ಗೇರು ಆರ್ ಎಕ್ಸು ಸ್ಲೋ ಹೋಯ್ತೈತೆ ನೋಡಿ. ಇವಾಗ R D three fifty C C ನೋಡಿ, ಆರ್ ಡಿ ತರ ಎಗಿರ್ತೈತೆ ಆ ಅಂತವ್ರೆ. ಜಾವಾ ತರ, ಜಾವಾ ಹೆಂಗಂತ ತಿಳಿಸ್ಕೊಂಡು ಹ್ಞೂ ಹ್ಞೂ ಅಂತಾರೆ. ಓ ನೋಡಿ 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 ಹುಷಾರು ಅಂತ ಹೇಳ ನೋಡಿ ನೋಡ್ರಿ ನೋಡ್ರಿ ನೋಡಿ ನೋಡಿ ನಮ್ಮೋಳು ಜಾಲಿ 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 ಅಂತ ಕಣ್ ಮುಚ್ಕೊತಾ ಇದ್ದಾಳೆ ನೋಡಿ. ಇವರೆಲ್ಲ ಕಣ್ ಮುಚ್ಕೊತಾ ಇದ್ದಾರೆ ನೋಡಿ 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 ಜಾಲಿ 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 ಅಂತ ಆಡ್ತಾರೆ ನೋಡ್ಕೊಂಡ್ರಿ. ಅಯ್ಯೋ ನೋಡಿ ಎಷ್ಟೆಟ್ರು ಕೊಡ್ತಾವ್ರೆ, ಎಷ್ಟೆಟ್ರು ಕೊಡ್ತಾ ಇದ್ದಾರೆ.
ಹುಡುಗರನ್ನೆಲ್ಲ ಸ್ವಲ್ಪ ಆಟ ಆಡಿಸಿ ಮತ್ತು ನಾವು ಒಂದೆರಡು ಆಟ ಆಡ್ಕೊಂಡ್ವಿ. ಆಟ ಆಡಿಕೊಂಡು ಹಾಗೆ ಟೈಮ್ ಬೇರೆ ಹನ್ನೊಂದು ಕಾಲಾಗೋಗಿತ್ತು. ಅದಕ್ಕೋಸ್ಕರ ಹೊರಡೋಣ ಅಂತ ಅಂದ್ಬಿಟ್ಟು ಮನೆಗೆ ಹೊರಡ್ತಾ ಇದ್ದೀವಿ. ಇವತ್ತಿನ ಬ್ಲಾಗ್ ಇಷ್ಟೇ. ದಯವಿಟ್ಟು ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಪೂರ್ತಿ ಬ್ಲಾಗು ಹಾಕಿದ್ದೀನಿ, ಎಲ್ಲರೂ ನೋಡಿ ಪ್ಲೀಸ್. ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಯಾರೆಲ್ಲ ಹೊಸಬ್ರು ನೋಡ್ತಾ ಇದ್ದೀರಾ ಅಂತ ಸಪೋರ್ಟ್ ಮಾಡಿ. ಇದೇ ಥರ ಹೊಸ ವಿಡಿಯೋ ಎಲ್ಲ ಹಾಕ್ತಾ ಇರ್ತೀವಿ, ಸಪೋರ್ಟ್ ಮಾಡಿ. Thank you.